ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್, ಪ್ರಕಾಶ್ ಅಂತ.
ಸರ್, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷ ಬರ್ಬೋದು?
ಮೇಡಮ್, ನಮಗೆ ಬಿ ಜೆ ಪಿ ಒಂದೇ ಒಳ್ಳೇದು ಮೇಡಮ್.
ಯಾಕೆ ಸರ್?
ಮೇಡಮ್, ನಮ್ಮ ಹಿಂದೂ ರಾಷ್ಟ್ರ ಇದು, ಅದಕ್ಕೋಸ್ಕರ ಏನೇ ಕಾಂಗ್ರೆಸ್ಸಿಂದ ಏನೂ ಆಗಲ್ಲ. ನಮ್ಮ ಹಿಂದೂಗಳ ಇದರಿಂದ ನಾವು ಈ ಸಲ ಬಿ ಜೆ ಪಿ ಕೊಟ್ಟಾಗ್ತಾ ಮೇಡಮ್, ಏನಂದರೆ ನಮ್ಮ ಹಿಂದೂಗಳ ರಾಷ್ಟ್ರ ಅಲ್ವಾ, ಹಿಂದೂಗೋಸ್ಕರ ಬಿ ಜೆ ಪಿ ಇರೋದು.
ಯಾಕಾಗಲ್ಲ ಸರ್?
ನಮ್ಮ ನರೇಂದ್ರ ಮೋದಿಯವರು ನಮಗೋಸ್ಕರ ಇಷ್ಟೆಷ್ಟು ಮಾಡಿದ್ದಾರೆ, ಅವ್ರಿಗೋಸ್ಕರ ನಾವೆಲ್ಲರೂ ಕಷ್ಟ ಬಿದ್ದು ಪ್ರತಿ ಆ, ಪ್ರತಿ ಜನಗಳು ಹೇಳ್ಬೇಕು ನಾವು ಬಿ ಜೆ ಪಿ ಓಟ್ ಹಾಕ್ರಿ ಅಂತ.
P C
Sir P C Mohan ಸಿಕ್ಕಿಲ್ಲ ಅಂದ್ರೂ ಯಾರ ಮಕ್ಕ ನೋಡ್ಬೇಕಲ್ರಿ? ನರೇಂದ್ರ ಮಕ ನರೇಂದ್ರ ಮೋದಿ ಮಕ ನೋಡಬೇಕು. ಪಿ ಸಿ ಮೋಹನ್ ಅವ್ರು ಬಂದೇ ಇಲ್ಲ ಇಲ್ಲಿವರೆಗೂ. ಬಂದರೆ ಯಾವ್ದಕ್ಕೋ ಬರ್ತಾರೆ, ಹೋಯ್ತಾರೆ. ಅವರು ಏನಿದೆ ಅಲೆ ಬಂದ್ಬಿಟ್ಟು ಮೋದಿ ಅಲೆಯಿಂದ ಗೆಲ್ಲೋದಷ್ಟೇ. ನಮ್ಗೆ ಬೇಕಾಗಿರೋದು ನರೇಂದ್ರ ಮೋದಿಯವರು, ಅವ್ರಿಗೋಸ್ಕರ ನಾವು ಓಟ್ ಹಾಕ್ತಾ ಇದೀವಿ.
ಅವ್ರ ಕೆಲಸ ಏನೂ ಮಾಡಿಲ್ಲ, ಮೋದಿಯವ್ರ ಮುಖ ನೋಡಿ.
ಮೇಡಮ್, ಅವ್ರು ಅವ್ರು ಏನು ಕೆಲಸನೇ ಮಾಡಿಲ್ಲ ಮೇಡಮ್. ಪಿ ಸಿ ಮೋಹನ್ ಅವರು ಏನೇ ಇದನ್ನು ಸೆಂಟ್ರಲಿಂದ ನೋಡಬೇಕು. ನರೇಂದ್ರ ಮೋದಿ ಮಕ ನೋಡಿ ನಾವು ಬಿ ಜೆ ಪಿ ಓಟ್ ಹಾಕ್ತಾ ಇದೀವಿ ಮೇಡಮ್
ಈಗ ಮನ್ಸೂರ್ ಅಲಿ ಖಾನ್ ಒಳ್ಳೆಯವರು, ಎಜುಕೇಟೆಡ್ ನಿಂತವ್ರೆ ಅವರು
ಮೇಡಮ್, ಸರ್, ಅದೆಲ್ಲ ಯಾರಿಲ್ಲ. ನಮಗೇನಿದ್ರು ನರೇಂದ್ರ ಮೋದಿ ಬೇಕಷ್ಟೇ
thank you sir.
ಅಷ್ಟೇ ಥ್ಯಾಂಕ್ ಯು.